ಸಂಕ್ರಾಂತಿ ಹಬ್ಬದ ಅಂಗವಾಗಿ ಕೋರಮಂಗಲದ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಹಿರಿಯ ಕಾಂಗ್ರೆಸ್ ಮುಖಂಡ ಪ್ಯಾಟ್ರಿಕ್ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಸಚಿವ ರಾಮಲಿಂಗಾರೆಡ್ಡಿ ವಿಜೇತರಾದವರಿಗೆ ಬಹುಮಾನ ವಿತರಿಸಿದರು. ಸುಮಾರು 281ಕ್ಕೂ ಹೆಚ್ಚು ಮಂದಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿವಿಧ ಚಿತ್ರಗಳನ್ನು ಬಿಡಿಸುವ ಮೂಲಕ ಬಹುಮಾನ ಪಡೆದು ಖುಷಿಪಟ್ಟರು. ಇದೇ ಸಂದರ್ಭದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ವಿವಿಧ ಸೀರೆಗಳನ್ನು ವಿತರಿಸಲಾಯಿತು.
BTM ವಿಧಾನಸಭಾ ಕ್ಷೇತ್ರದಲ್ಲಿ 2020ರಿಂದ ನಾವು ಸಂಕ್ರಾಂತಿ ಹಬ್ಬವನ್ನು ಎಲ್ಲ ವಾರ್ಡುಗಳಲ್ಲೂ ಮಾಡ್ತೀವಿ. ಒಂದೊಂದು ವಾರ್ಡಲ್ಲಿ 2 ಕಡೆ 3 ಕಡೆ ಕೂಡ ಮಾಡ್ತೀವಿ. ಕಾರಣ ಏನಂದರೆ, ಭಾಳ ಜನ ಬೆಂಗಳೂರಲ್ಲೇ ಹುಟ್ಟು ಬೆಳೆದಂಥವ್ರಿಗೆ ಸಂಕ್ರಾಂತಿ ಹಬ್ಬ ಯಾವ ರೀತಿ ಮಾಡ್ತಾರೆ ಗ್ರಾಮಾಂತರ ಪ್ರದೇಶದಲ್ಲಿ ಅಂತ ಗೊತ್ತಿರೋದಿಲ್ಲ. ಅಥವಾ ಗ್ರಾಮಾಂತರದಲ್ಲೇ ಹುಟ್ಟಿ ಬೆಂಗಳೂರು ಬಂದು ಹಬ್ಬದ ಸಂದರ್ಭದಲ್ಲಿ ಹೋಗದೇ ಇದ್ದರೆ ಅದು ಕೂಡ ಮಕ್ಕಳಿಗೆ ಅರ್ಥ ಆಗುತ್ತೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು, ಹೆಣ್ಮಕ್ಳು ಬರ್ತಾರೆ. ಈ ಕಾರ್ಯಕ್ರಮಗಳು ಅವ್ರಿಗೋಸ್ಕರ ಸ್ಪೋರ್ಟ್ಸು, ರಂಗೋಲಿ ಕಾಂಪಿಟೇಷನ್ನು ಇಂಥದ್ದೆಲ್ಲ ಕೂಡ ಇಟ್ಟಿರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಮತ್ತು ಎಳ್ಳು ಬೆಲ್ಲ ಕಬ್ಬು ಕೊಡುವಂಥದ್ದು, ಮತ್ತು ಸಂಕ್ರಾಂತಿ ಹಬ್ಬ ಕೆಲವು ಕಡೆ ಎಲ್ಲ ಭಾಳಷ್ಟು ಕಡೆ ಗೋಪೂಜೆ ಕೂಡ ಇತ್ತು ಇವತ್ತು. ಗ್ರಾಮಾಂತರ ಪ್ರದೇಶದಲ್ಲಿ ಅಥವಾ ಇಲ್ಲೇ ಆಡುಗೋಡಿ, ಇಲ್ಲೇ ಹಳ್ಳಿ ಆಗಿದ್ದಾಗ ಎಲ್ಲ ಊರಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳಿಗೆ ಕೊಂಬುಗಳಿಗೆಲ್ಲ ಬಣ್ಣ ಹಾಕಿ, ಅದಕ್ಕೆಲ್ಲ ಕುಚ್ಚು ಹಾಕಿ, ಆಮೇಲೆ ಜಾನುವಾರುಗಳ ಮೈ ಮೇಲೆ ಬಲ ಇದು ಬಣ್ಣ, ಕಲರ್ ಕಲರ್ ಬಟ್ಟೆಯ ಬಣ್ಣ ಹಾಕಿ ಊರೆಲ್ಲ ಮೆರವಣಿಗೆ ಮಾಡಿ, ಆಮೇಲೆ ಸಾಯಂಕಾಲ ಕೊನೆಯಲ್ಲಿ ಬೆಂಕಿ ಮೇಲೆ ನಡೆಸ್ತಾ ಇದ್ರು, ಕಿಚ್ಚಾಯಿಸ್ತಾ ಇದ್ರು. ಅದು ಭಾಳ ಜನಕ್ಕೆ ಪಾಪ ಗೊತ್ತಿರಲಿಲ್ಲ. ಅದಕ್ಕೆ ಕಿಚ್ಚು ಹಾಯಿಸದೇ ಇದ್ದರೂ ಕೂಡ ನಾವು ಉಳಿದಿರ್ತಕ್ಕಂಥದ್ದು ಎಲ್ಲ ಕೂಡ ಮಾಡ್ತೀವಿ. ಅದರಿಂದ ಮಕ್ಕಳಿಗೆ ಈ ಸಂಕ್ರಾಂತಿ ಹಬ್ಬದ ನೋಡದೇ ಇರ್ತಕ್ಕಂಥವ್ರಿಗೆ ನೋಡೋದಕ್ಕೆ ಒಂದು ಅವಕಾಶ ನಾವು 20ರಲ್ಲಿ ಪ್ರಾರಂಭ ಮಾಡಿದ್ವಿ. ಎಲ್ಲ ಕಡೆ ಕೂಡ ಭಾಳ ಉತ್ಸಾಹದಿಂದ ಮಕ್ಕಳು, ಹೆಣ್ಮಕ್ಳು, ಗಂಡಸರು, ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಸಂತೋಷ ಪಡ್ತಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ಯಾಟ್ರಿಕ್ ರಾಜು ಮತ್ತು ಅವರೆಲ್ಲ ಸ್ನೇಹಿತರು, ಅದೇ ರೀತಿ ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮುಖ್ಯವಾಗಿ ನಮ್ಮ DCP ಅವರು ಅನುಪಮ್ ಅವರ ಸಹಕಾರ ಬಹಳ ಮುಖ್ಯ ಮತ್ತು ಅವರ ಸಿಬ್ಬಂದಿ ವರ್ಗ ಎಲ್ಲ ಕೂಡ. ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥವರೆಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರ ಮನೆಯವರು. ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಅಂತಂದ್ರೆ ಸುಮಾರು ಒಂದು 10-15 ವರ್ಷದಿಂದ ನಡೀತಾನೆ ಇದೆ. ಇದನ್ನ ನಾವು ನಿರಂತರವಾಗಿ ಕಂಟಿನ್ಯೂ ಮಾಡಿಕೊಂಡು ಎಳ್ಳು ಬೆಲ್ಲ ಜೊತೆಗೆ ಕಬ್ಬು ಮತ್ತೆ ರಂಗೋಲಿ ಸ್ಪರ್ಧೆ ಇಕ್ಕಿದ್ದೀವಿ. ಅದಕ್ಕೆ ಮೊದಲನೇ ಪ್ರೈಸು 25,000, ಎರಡನೇ ಪ್ರೈಸ್ 15,000, ಆ ಥರ ಹಂತ ಹಂತವಾಗಿ ಎಲ್ರಿಗೂ ಕೊಟ್ಟು ಮತ್ತೆ ಇಷ್ಟು ಜನ ಭಾಗವಹಿಸ್ಕೊಂಡಿದ್ದಾರೆ. ನಿಯರ್ಲಿ 500 ಜನ ಮೇಲೆ ಪ್ಲಸ್ ಆಗಿದೆ. ಅವ್ರಿಗೆಲ್ರೂ ಎಲ್ಲರೂ ಸಮಾಧಾನಕರವಾದ ಪ್ರೈಸ್ಗಳನ್ನ ಸೀರೆಗಳ ಮುಖಾಂತರ ಎಳ್ಳು ಬಿಲ್ಲೆಲ್ಲ ಕೊಟ್ಟು ಅವ್ರಿಗೆ ಸಂತೋಷ ಪಡಿಸ್ಬೇಕು ಅನ್ನೋದು. 280 ಜನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಟೋಟಲ್ 500 ಜನ ಮೇಲೆ ಇಲ್ಲಿ ಪ್ರೆಸೆಂಟ್ ಇದ್ದಾರೆ. ಎಲ್ರಿಗೂ 500 ಪ್ಲಸ್ ನಾವು ಸಾರಿಗಳು ಕೊಟ್ಟಿದ್ದೀವಿ. ಯಾರಿಗೂ ನಿರಾಶೆ ಮಾಡಿ ಕಳಿಸಿಲ್ಲ ಸರ್, ಎಲ್ರಿಗೂ ಸಮಾಧಾನ ಮಾಡಿ ಕಳಿಸಿದ್ದೀವಿ.
ಒಟ್ಟಾರೆ ಈಗ ನೆಕ್ಸ್ಟ್ ಪ್ರತಿ ವರ್ಷನೂ ಇದೇ ತರ ಮುಂದೆ?
ಪ್ರತಿ ವರ್ಷನೂ ಜನ ಜಾಸ್ತಿನೇ ಆಯ್ತವ್ರೆ, ಕಡಿಮೆ ಆಯ್ತಾ ಇಲ್ಲ. ಹೋದ ವರ್ಷನೂ ಮಾಡಿದ್ವಿ, ಅದಕ್ಕೆ ಮುಂದಿನ ವರ್ಷನೂ ಮಾಡಿದ್ವಿ, ಹಂತ ಹಂತವಾಗಿ ಜಾಸ್ತಿನೇ ಆಗ್ತಾ ಇದ್ದಾರೆ ಜನಗಳು.
ಇಲ್ಲಿ
ಇದೇ ಜಾಗದಲ್ಲಿ 8 9ನೇ ಸರಿ ಆಗಿದೆ, ಕರೆಕ್ಟ್ 9 ಸಾರಿ ಕೂಡ ಸಾಹೇಬರು ಯಾವ ಥರ ಹೇಳಿದಾರೋ ಸಂಕ್ರಾಂತಿ ಹಬ್ಬಕ್ಕೆ ಅದೆಲ್ಲಾನು ಇವರೇ ಬಂದು ಪಾರ್ಟಿಸಿಪೇಟ್ಸ್ ಮಾಡಿ ಜನ ಕರೆದು ರಂಗೋಲಿ ಹಾಕಿ, ರಂಗೋಲಿ ಒಂದೇ ಇಲ್ಲ, ಬೇರೆ ಬೇರೆ ಕಾರ್ಯಕ್ರಮ ಬೇಕಾದಷ್ಟು ಮಾಡಿದ್ದಾರೆ. ಇಲ್ಲಿ ನಷ್ಟು ಬಹುಮಾನ ಕೊಡೋದ್ರಲ್ಲಿ ಇವ್ರಿಗೆ ಅವ್ರಿಗಂತ ಇಲ್ಲ. ಅವರು ಯಾರು ಫಸ್ಟ್ ಪ್ರೈಸ್ ತಗೊಂಡಿದ್ದಾರೋ ಸೆಕೆಂಡ್ ಪ್ರೈಸ್ ತಗೊಂಡಿದ್ದಾರೋ ಅದು ಬೇರೆ. ಆದರೆ ಪ್ರತಿ ಒಬ್ಬರು ಕೂಡ ರಂಗೋಲಿ ಹಾಕಿದವ್ರಿಗೂ ಸೀರೆ ಕೊಟ್ಟು ಅವ್ರಿಗೆ ನೋಡಿ ಏನೇನು ಬೇಕೋ ಎಲ್ಲ ಕಬ್ಬು ಕೊಟ್ಟು ಕಲೆಕ್ಟ್ ಮಾಡಿ ಸಾಹೇಬರಿಗೆ ಏನು ಬೇಕೋ ಅದನ್ನು ಸಹಾಯ ಮಾಡೋದು ಪ್ಯಾಟ್ರಿಕ್ ರಾಜ್ ಅವರು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಈಗ ನಮ್ಮ BTM ಕ್ಷೇತ್ರದಲ್ಲಿ ನಮ್ಮ ಆಡುಗೋಡಿ CR ಕ್ವಾರ್ಟರ್ಸಲ್ಲಿ ಇದು ಒಂದು ಜಾತ್ರೆ ಥರನೇ ಕಾಣಿಸ್ತದೆ. ಈ ಜಾತ್ರೆ ಹೆಂಗಿರ್ತದೋ ಅದೇ ಥರ ಇರ್ತದೆ. ಇವಾಗ ನೋಡಿ, ನೀವೇ ನೋಡಿ, ಸುಮಾರು ಒಂದು 600-700 ಜನ ಬರೀ ಹೆಂಗಸರೇ ಇದ್ದಾರೆ. ಹೆಂಗಸರು ಬಿಟ್ಟು ಇನ್ನು ಗಂಡಸರು ಸುಮಾರು ಒಂದು 300-400 ಜನ ಇದ್ದಾರೆ. ಸೊ ಇದು ನಮ್ಮ ಸಾಹೇಬ್ರ ಆಶೀರ್ವಾದ ಇದೆಲ್ಲ. ಸೊ ಪ್ರತಿ ವರ್ಷ ನಾವು ಹಿಂಗೆ ಮಾಡ್ತಾಯಿದ್ದೀವಿ, 8-9 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಯಾವುದು ತೊಂದರೆ ಇಲ್ಲದೆ, ಯಾವುದು ಏನೂ ಪ್ರಾಬ್ಲಮ್ ಇಲ್ಲದೆ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಾಹೇಬ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಿರೋ ಅದೇ ಇನ್ಸ್ಟ್ರಕ್ಷನಲ್ಲಿ ನಾವು ಫಾಲೋಅಪ್ ಮಾಡಿ ಏನು ಪ್ರೈಸಸ್ ಕೊಡಬೇಕೋ ಅದು ಹೆಚ್ಚು ರೀತಿಯಾಗಿ ಪ್ರೈಸಸ್ ಕೊಟ್ಟು ಪ್ರತಿಯೊಬ್ಬರು ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ರಿಗೂ ಸೀರೆಗಳು ಕೊಡುವಂಥದ್ದಾಗಲಿ, ಬೇರೆ ಪ್ರೈಸಸ್ ಕೊಡೋದಾಗಲಿ ಎಲ್ಲ ಕೊಟ್ಟು ಅವ್ರಿಗೆ ನೀಟಾಗಿ ಹಬ್ಬದ ವಾತಾವರಣದಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ. ಧನ್ಯವಾದ.